ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಮೂವತ್ತಾರು. ರೂಮಿನಲ್ಲಿ ಮೊಬೈಲ್ ಹಿಡಿದು ಕುಳಿತಿದ್ದವಳಿಗೆ ಕೆಳಗಡೆ ಯಾರೋ ಜೋರು ಜೋರಾಗಿ ಮಾತನಾಡುತ್ತಿರುವುದು ಕೇಳಿಸುತ್ತದೆ. ಅದು ಪರಿಚಿತ ಧ್ವನಿ. ಯಾರು ಇದು? ಎಲ್ಲೋ ಕೇಳಿದ್ದೀನಲ್ಲ ಈ ವಾಯ್ಸ್ ಎಂದು ರೂಮಿಂದ ಹೊರಗೆ ಬಂದವಳಿಗೆ ಕಾಣಿಸಿದ್ದು ತನ್ನಪ್ಪನ ಕೊರಳಪಟ್ಟಿ ಹಿಡಿದು ಕೂಗಾಡುತ್ತಿದ್ದ ಸೂರ್ಯ. ಹೇ, ಇವರು ಸೂರ್ಯ ಅಲ್ವಾ? ಇವನ್ಯಾಕೆ ಹೀಗೆ ಕೂಗಾಡುತ್ತಿದ್ದಾನೆ? ಹಳ್ಳಿ ಹುಡುಗಿ ರಶ್ಮಿನೂ ಬಂದಿದ್ದಾಳೆ. ಈ ಹುಡುಗಿ ಯಾರು? ಸೂರ್ಯನ ಪಕ್ಕ ನಿಂತಿದ್ದ ಸಿಂಚನಾಳನ್ನು ನೋಡಿ ಹೇಳಿಕೊಂಡಳು. ಇನ್ನೇನು ಕೆಳಗಿಳಿದು ಬರಬೇಕು, ಅಷ್ಟರಲ್ಲಿ ಸಿಂಚನ ಮಾತನಾಡುವುದನ್ನು ಕೇಳಿ ಅಲ್ಲೇ ಕಲ್ಲಾಗಿ ನಿಂತಳು. ಇವಳು ನನ್ನ ಅಕ್ಕನ? ಪಪ್ಪ ಯಾಕೆ ನನಗೆ ಹೇಳಲಿಲ್ಲ? ಅಮ್ಮನೂ ಇಷ್ಟು ವರ್ಷ ಏನೂ ಹೇಳಲಿಲ್ಲ. ಎಲ್ಲರೂ ಯಾಕೆ ಈ ವಿಷಯ ನನ್ನಿಂದ ಮುಚ್ಚಿಟ್ಟರು? ಇಲ್ಲಿ ಏನು ನಡೆಯುತ್ತಿದೆ ಎಂದು ಅಲ್ಲಿ ನಡೆಯುತ್ತಿರುವುದನ್ನೆಲ್ಲವನ್ನು ನೋಡಿ ಯೋಚನೆಯಲ್ಲಿದ್ದವಳಿಗೆ ಸೂರ್ಯ ಹೇಳಿದ ಮಾತುಗಳು ಕೇಳಿ ಸಿಡಿಲೆರಗಿದಂತಾಯಿತು. ಅಂದ್ರೆ ಸೂರ್ಯ ನನ್ನ ಅಕ್ಕನನ್ನು ಪ್ರೀತಿಸುತ್ತಿದ್ದಾರಾ? ಅವರಿಬ್ಬರು ಮದುವೆಯಾಗ್ತಾರಾ? ಯಾಕೋ ಅವಳ ಮನಸ್ಸಿಗೆ ತುಂಬ ನೋವಾಯಿತು. ಇತ್ತೀಚೆಗಂತೂ ಸೂರ್ಯನನ್ನು ಪದೇ ಪದೇ ನೋಡಬೇಕೆಂದೆನಿಸುತ್ತಿತ್ತು. ನನಗೆ ಯಾಕೆ ಹೀಗೆ ಆಗ್ತಿದೆ ಎಂದು ಅವಳಿಗೆ ಅವಳೇ ಪ್ರಶ್ನೆ ಮಾಡಿಕೊಳ್ಳುತ್ತಿದ್ದಳು. ಆದರೆ ಅದು ಪ್ರೀತಿಯ ಆಕರ್ಷಣೆಯ ಎಂದು ತಿಳಿದುಕೊಳ್ಳಲು ಇಷ್ಟು ದಿನ ಹಿಡಿಯಿತು. ಅವಳ ಮನಸ್ಸು ಇನ್ನೂ ದ್ವಂದ್ವದಲ್ಲಿಯೇ ಇತ್ತು. ಬೆಳಗ್ಗೆ ತಾನೇ ಸೂರ್ಯನ ಬಳಿ ಮಾತನಾಡಬೇಕು ಎಂದು ಯೋಚಿಸುತ್ತಿದ್ದವಳಿಗೆ ಈವಾಗ ಈ ವಿಷಯ ತಿಳಿಯಿತು. ಅಲ್ಲಿ ನಡೆಯುವ ವಾದ ವಿವಾದಗಳನ್ನೆಲ್ಲ ಮೂಕ ಹಕ್ಕಿಯ ಹಾಗೆ ನಿಂತು ನೋಡುತ್ತಿದ್ದಳು. ಆದರೆ ಯಾರಿಗೂ ಕಾಣಿಸಲಿಲ್ಲ. ಯಾವಾಗಲೂ ರೌಡಿಯ ಹಾಗೆ ಪಟಪಟನೆ ಮಾತನಾಡುತ್ತಿದ್ದವಳು, ದುರಹಂಕಾರವನ್ನೇ ತನ್ನ ಅಸ್ತ್ರ ಮಾಡಿಕೊಂಡಿದ್ದವಳು ಇಂದು ಮೌನಕ್ಕೆ ಶರಣಾಗಿದ್ದಳು. ಆದರೂ ಅವಳ ಮನದಲ್ಲಿ ಇದ್ದಂತಹ ಪ್ರಶ್ನೆಗಳಿಗೆ ಉತ್ತರ ಬೇಕಿತ್ತು. ಎಲ್ಲರೂ ಹೊರಟು ಹೋದ ಮೇಲೆ ದಡದಡನೆ ಮೆಟ್ಟಿಲಿಳಿದು ಬಂದವಳು, ಪಪ್ಪ ಏನಿದೆಲ್ಲ? ಅವಳು ನಿಜವಾಗಿಯೂ ನನ್ನ ಅಕ್ಕನ? ಹಾಗಾದರೆ ನೀವು ಯಾಕೆ ನನಗೆ ಇಷ್ಟು ದಿನ ಹೇಳಿರಲಿಲ್ಲ? ನಾನು ಹೇಳುವುದಕ್ಕೂ ಮುಂಚೆ ಎಲ್ಲವನ್ನು ಕೊಡಿಸುತ್ತಿದ್ದವರು ಇದೊಂದು ವಿಷಯವನ್ನು ಯಾಕೆ ಮುಚ್ಚಿಟ್ರಿ? ಹೇಳಿ ಪಪ್ಪ, ಪ್ಲೀಸ್ ಹೇಳಿ ಪಪ್ಪ ಎಂದು ಒಂದೇ ಸಮ ಕೂಗುತ್ತಿದ್ದಳು. ಪ್ರಕೂ! ಇಡೀ ಮನೆಗೆ ಕೇಳುವ ಹಾಗೆ ಕೂಗಿದರು. ಆಸ್ತಿ ಕೈಬಿಟ್ಟು ಹೋಗುತ್ತಿದೆಯಲ್ಲ ಎನ್ನುವ ಬೇಜಾರು ಒಂದು ಕಡೆ ಇದ್ದರೆ, ಯಾವನೋ ಒಬ್ಬ ಬಂದು ನನ್ನ ಎದುರಿಗೆ ನಿಂತು ನನ್ನನ್ನೇ ಎದುರಿಸಿ ಮಾತನಾಡಿದ್ದಾನಲ್ಲ ಎಂದು ಕುದಿಯುತ್ತಿದ್ದರು ದಯಾನಂದ್. ಯಾರೇ ಯಾರೇ ನಿನ್ನ ಅಕ್ಕ? ಇಲ್ಲಿ ಯಾರೂ ನಿನ್ನಕ್ಕ ಇಲ್ಲ ನೋಡು. ಈ ವಿಷಯ ಇಲ್ಲಿಗೆ ಬಿಡು. ಇದರ ಬಗ್ಗೆ ಉಸಿರೆತ್ತಿದರೆ ಬಾಯಿಗೆ ಬರೆ ಹಾಕುತ್ತೇನೆ ಎಂದು ಗದರಿದರು ದಯಾನಂದ್ ಹೆಂಡತಿ. ಅಮ್ಮ, ನೀನು ಹೆದರಿಸಿದ್ರೆ ನಾನೇನು ಹೆದರಲ್ಲ. ನನಗೆ ಸತ್ಯ ಗೊತ್ತಾಗಬೇಕು ಅಷ್ಟೇ. ಹೇಳಿ ಪಪ್ಪ, ಅಕ್ಕ ಇರುವ ವಿಷಯ ನನ್ನಿಂದ ಯಾಕೆ ಮುಚ್ಚಿಟ್ರಿ? ಮೊದಲೇ ಹಠಮಾರಿ, ಇನ್ನು ಇವಾಗ ಬಿಡುವಳಾ? ಪ್ರಕು, ನಿನಗೂ ಇದಕ್ಕೂ ಸಂಬಂಧವಿಲ್ಲ. ಇಲ್ಲಿ ನಡೆದ ವಿಷಯ ಮರೆತು ಬಿಡು. ನಿನ್ನ ಓದಿನ ಕಡೆ ಗಮನ ಕೊಡು. ನಾನು ಏನೇ ಮಾಡಿದರೂ ಅದು ನಿನ್ನ ಒಳ್ಳೆಯದಕ್ಕೆ. ನಿನಗೆ ಹಣ ಬೇಕಾದರೆ ಎಷ್ಟು ಬೇಕೋ ಅಷ್ಟು ನಿನ್ನಮ್ಮನ ಬಳಿ ಕೇಳಿ ತಗೋ. ಆದರೆ ಈ ಅಸಂಬದ್ಧ ಪ್ರಶ್ನೆ ಕೇಳಬೇಡ. ನನ್ನ ಬಳಿ ಉತ್ತರವಿಲ್ಲ ಎಂದು ಅಲ್ಲಿ ನಿಲ್ಲದೆ ಎದ್ದು ಹೊರಟರು.
ಅಮ್ಮ ನೋಡಿದ್ರೆ ರೇಗುತ್ತಾರೆ, ಅಪ್ಪಪ್ಪ ನೋಡಿದ್ರೆ ಈ ರೀತಿ ಮಾತಾಡ್ತಾರೆ. ನನ್ನ ಪ್ರಶ್ನೆಗೆ ಉತ್ತರ ಯಾರು ಕೊಡುತ್ತಾರೆ? ನನಗೆ ಒಂದೂ ತಿಳಿಯುತ್ತಿಲ್ಲ ಇಲ್ಲಿ ಏನು ನಡೆಯುತ್ತಿದೆ ಎಂದು ತಲೆ ಬೇರೆ ಸಿಡಿಯುತ್ತಿದೆ ಎಂದು ತಲೆ ಹಿಡಿದುಕೊಂಡವಳು ಹಾ ಇದಕ್ಕೆ ಅವನೇ ಸರಿ ಎಂದು ಅಲ್ಲಿಂದ ಹೊರಟಳು. ಸೂರ್ಯನನ್ನು ತಬ್ಬಿ ಗಟ್ಟಿಯಾಗಿ ಅಳುತ್ತಿದ್ದವಳನ್ನು ಹಿಂದೆ ಸರಿಸಿ ನಿನ್ನನ್ನು ನಾನು ಮದುವೆಯಾಗಬೇಕು ಎಂದರೆ ನನ್ನದೊಂದು ಕಂಡೀಷನ್ಸ್ ಇದೆ ಎಂದನು. ಅಣ್ಣ ಏನಂತ ಮಾತಾಡ್ತಿದೀಯ ನೀನು? ಅಲ್ಲಿ ಅವರ ಅಪ್ಪನ ಜೊತೆ ಏನೋ ದೊಡ್ಡದಾಗಿ ಮದುವೆ ಆಗ್ತೀನಿ, ಕಣ್ಣೀರು ಹಾಕದ ಹಾಗೆ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಬಂದು ಹೀಗೆ ಮಾತಾಡ್ತಿದೀಯ. ನಿನ್ನ ಯಾವ ಕಂಡೀಷನ್ಸು ನಾವು ಒಪ್ಪುವುದಿಲ್ಲ. ನಾನು ಬೇಕಿದ್ರೆ ಅಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ. ಈ ವರ್ಷವೇ ಮದುವೆಯಾಗಿ ಬಿಡಿ ಅಷ್ಟೇ, ನೀನು ಬೇರೆ ಏನು ಮಾತನಾಡಬೇಡ ಎಂದಳು ಸಿಂಚನಾಳನ್ನು ಬಳಸಿ ಹಿಡಿದು. Thanks ಚಿನ್ನು, ಚಿಕ್ಕವಳಾದ್ರೂ ಎಷ್ಟು ಪ್ರಬುದ್ಧತೆಯಿಂದ ಮಾತನಾಡುತ್ತೀಯ. ಆದರೆ ಅವರು ಏನು ಕಂಡೀಷನ್ ಹಾಕಿದ್ರೂ ಅದಕ್ಕೆಲ್ಲ ನನ್ನ ಒಪ್ಪಿಗೆ ಇರುತ್ತದೆ ಎಂದಳು ಸಿಂಚನ. ಚಿನ್ನು ನೀನಿನ್ನೂ ಚಿಕ್ಕವಳು, ನಿನಗೆ ಇದೆಲ್ಲ ಅರ್ಥವಾಗುವುದಿಲ್ಲ, ಸುಮ್ಮನೆ ಇರು ಎಂದು ತಂಗಿಯೆಡೆಗೆ ತಿರುಗಿ ಹೇಳಿದನು. ನೋಡು ಸಿಂಚನ, ನಾನು ನಿನ್ನನ್ನು ಮದುವೆಯಾಗಬೇಕೆಂದರೆ ನೀನು ಉಟ್ಟ ಬಟ್ಟೆಯಲ್ಲೇ ನಮ್ಮ ಮನೆಗೆ ಬರಬೇಕು. ಅಂದರೆ ನಿನ್ನ ಹೆಸರಿನಲ್ಲಿರುವ ಆಸ್ತಿ ಯಾವುದೂ ಕೂಡ ಇರಕೂಡದು. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಹಾಗಾದ್ರೆ ಮಾತ್ರ ನಾನು ಮದುವೆಯಾಗುವುದು. ಅಷ್ಟೇ ಅಲ್ಲ, ಚಿನ್ನು ಮದುವೆಯಾದ ಮೇಲೆ ನಮ್ಮ ಮದುವೆ. ಅದು ಒಂದು ವರ್ಷವಾದರೂ ಸರಿ, ಇಲ್ಲ ಎರಡು ವರ್ಷವಾದರೂ ಸರಿ. ಇದೇಯ ಕೊನೆಯ ಮಾತೆಂದು ಹೇಳಿದ. ನೀನು ಏನು ಮಾತನಾಡುತ್ತಿದ್ದೀಯ ಎನ್ನುವ ಪರಿಜ್ಞಾನ ಇದೆಯಾ ಸೂರ್ಯ? ಸಿಂಚನ ಹೇಳ್ತಿದ್ದಾಳೆ ತಾನೆ ಅದು ಅವಳು ಮದುವೆಯಾದ ಮೇಲೆ ಮಾತ್ರ ಅವಳ ಹೆಸರಿಗೆ ಆಸ್ತಿ ಬರುವುದು ಎಂದು. ಇವಾಗ ನೀನು ಆಸ್ತಿಯನ್ನು ಬಿಟ್ಟು ಬಾ ಎಂದರೆ ಅವಳು ಏನು ಮಾಡುತ್ತಾಳೆ? ಆಸ್ತಿಯನ್ನು ಏನು ಮಾಡಲು ಇವಾಗ ಅವಳೊಬ್ಬಳ ಕೈಯಲ್ಲಿ ಇಲ್ಲ. ನೀವು ಮದುವೆಯಾದ ಮೇಲೆ ನೀವಿಬ್ಬರೇ ನಿರ್ಧರಿಸಬೇಕು ಆಸ್ತಿಯನ್ನು ಏನು ಮಾಡುವುದು ಎಂದು. ನೀನು ಸುಖ ಸುಮ್ಮನೆ ಆಸ್ತಿಯ ವಿಚಾರವಾಗಿ ಅವಳ ಮೇಲೆ ರೇಗಿದರೆ ಅವಳು ಏನು ಮಾಡುತ್ತಾಳೆ? ಅವಳ ಪರಿಸ್ಥಿತಿಯನ್ನು ನೀನು ಅರ್ಥ ಮಾಡ್ಕೊ ಸೂರ್ಯ ಎಂದು ರೇಗಿದನು ಕಿರಣ. ಚಿನ್ನು ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನಾನು ಯಾವಾಗ ನಿಮ್ಮನ್ನು ಪ್ರೀತಿಸಲು ಶುರು ಮಾಡಿದನೋ ಅಂದಿನಿಂದ ನಿಮ್ಮ ಕುಟುಂಬವನ್ನು ನನ್ನ ಕುಟುಂಬ ಎಂದು ತಿಳಿದಿದ್ದೇನೆ. ಇನ್ನು ಚಿನ್ನು ಮದುವೆಯಾಗುವ ತನಕ ನನಗೆ ಕಾಯಲು ಆಗುವುದಿಲ್ಲವಾ? ನಿಮಗೋಸ್ಕರ ಚಿನ್ನುಗೆ ಒಳ್ಳೆಯದಾಗುತ್ತೆ ಎನ್ನುವುದಾದರೆ ಒಂದು ವರ್ಷವಲ್ಲ ಎಷ್ಟು ವರ್ಷ ಬೇಕಾದರೂ ಕಾಯುತ್ತೇನೆ ಎಂದವಳು ಮತ್ತೆ ಸೂರ್ಯನ ಕಡೆ ನೋಟ ತಿರುಗಿಸಿ, ಆದರೆ ಆಸ್ತಿ ವಿಷಯದಲ್ಲಿ ಮಾತ್ರ ನಾನೇನು ಮಾಡಲಾಗುವುದಿಲ್ಲ. ಅದು ನನ್ನ ತಾತ ಕಷ್ಟಪಟ್ಟು ದುಡಿದ ಆಸ್ತಿ, ನನ್ನಮ್ಮನ ಆಸ್ತಿ. ಅದನ್ನು ನನ್ನಮ್ಮನಿಗೆ ಮೋಸ ಮಾಡಿದವರಿಗೆ, ನನ್ನಮ್ಮನ ಸಾವಿಗೆ ಕಾರಣವಾದವರಿಗೆ ಮತ್ತು ಯಾರಿಗೋ ಯೋಗ್ಯತೆ ಇಲ್ಲದವರಿಗೆ ಕೊಡಲು ನನಗೆ ಒಪ್ಪಿಗೆ ಇಲ್ಲ. ಅಷ್ಟೇ ಅಲ್ಲ, ಮದುವೆಯಾದ ಮೇಲೆ ಅದು ನಿಮ್ಮ ಆಸ್ತಿ. ಅದರ ಮೇಲೆ ನೀವೇನೇ ತೀರ್ಮಾನ ತೆಗೆದುಕೊಂಡರೂ ನನಗೆ ಅದಕ್ಕೆ ನನ್ನ ಒಪ್ಪಿಗೆ ಇರುತ್ತದೆ. ಇವಾಗ ನೀವೇ ಯೋಚಿಸಿ ಅದನ್ನು ಏನು ಮಾಡುವುದು ಎಂದು. ಕಂಡೀಷನ್ ಹಾಕಿದವನಿಗೆ ತಿರುಗಿ ಅವನಿಗೇ ಪ್ರಶ್ನೆ ಹಾಕಿ ಅವನೇ ಯೋಚನೆ ಮಾಡುವಂತೆ ಮಾಡಿದಳು ಸಿಂಚನ. ಇವಾಗ ಪೇಚಿಗೆ ಸಿಲುಕಿದ್ದು ಮಾತ್ರ ಸೂರ್ಯ. ಚಿನ್ನು ಹಣೆಯನ್ನೊಮ್ಮೆ ಮುಟ್ಟಿ ನೋಡಿದವಳು ಜೋಪಾನ ಚಿನ್ನು, ನಾನು ಹೊರಡುತ್ತೇನೆ ಎಂದು ಸೂರ್ಯನ ಮುಖವನ್ನು ನೋಡದೆ ಅಲ್ಲಿಂದ ಹೊರಡುತ್ತಿದ್ದವಳನ್ನು ತಡೆದವಳು, ಅಕ್ಕ ಕತ್ತಲೆ ಆಗಿದೆ, ಇವಾಗ ಒಬ್ರೇ ಹೋಗ್ತೀರಾ ಎಂದಳು.
ಮಳೆ, ಗಾಳಿ, ಬಿರುಗಾಳಿ, ಗುಡುಗು, ಮಿಂಚು, ಒಂಟಿತನ ಎಲ್ಲ ಅಭ್ಯಾಸ ಆಗಿದೆ ಚಿನ್ನು. ಇಷ್ಟು ವರ್ಷದಲ್ಲಿ ನನ್ನ ಮನಸ್ಸಿನ ಜೊತೆ ನಾನೇ ಯುದ್ಧ ಮಾಡಿ ತುಂಬಾ ಗಟ್ಟಿಯಾಗಿದ್ದೇನೆ. ನೀನೇನೂ ಯೋಚಿಸಬೇಡ, ನಾನು ಸುರಕ್ಷಿತವಾಗಿ ಹೋಗುತ್ತೇನೆ ಎಂದಳು. ನಿನ್ನ ಬೈಕ್ ಕೀರ್ತನ್ಗೆ ತರಲು ಹೇಳಿದ್ದೆ, ಇನ್ನೂ ಬಂದಿಲ್ಲ ಅವನು. ಬಾ ನಾನೇ ಡ್ರಾಪ್ ಮಾಡ್ತೀನಿ ಎಂದನು ಕಿರಣ. ಅಷ್ಟರಲ್ಲಿ ಕೀರ್ತನ್ ಬೈಕ್ ತೆಗೆದುಕೊಂಡು ಬಂದನು. ಅದನ್ನು ನೋಡಿದವಳು ಬೇಡ ಕಿರಣ, ಹೇಗಿದ್ರೂ ಕೀರ್ತನ್ ಬಂದನಲ್ಲ, ನೀನು ಅವನನ್ನು ಡ್ರಾಪ್ ಮಾಡು, ನಾನು ನನ್ನ ಬೈಕಿನಲ್ಲಿ ಹೋಗುತ್ತೇನೆ ಎಂದು ಹೊರಟೇ ಹೋದಳು. ಸೂರ್ಯ, ಈ ವಿಚಾರದಲ್ಲಿ ನೀನ್ಯಾಕೆ ಇಷ್ಟು ತಲೆ ಕೆಡಿಸಿಕೊಂಡಿದ್ದೀಯಾ ಎಂದು ನನಗೆ ಗೊತ್ತಿಲ್ಲ. ಈ ವಿಷಯ ಇಲ್ಲಿಗೆ ಬಿಡು, ಹೋಗಿ ಸ್ವಲ್ಪ ರೆಸ್ಟ್ ಮಾಡು, ನಾನು ಕೀರ್ತನ್ನನ್ನು ಬಿಟ್ಟು ಬರ್ತೀನಿ ಎಂದು ಹೊರಟನು ಕಿರಣ್. ತಲೆಗೆ ಏಟಾಗಿದ್ದರಿಂದ ಇಷ್ಟರವರೆಗೆ ಗೊತ್ತಾಗದ ತಲೆನೋವು ಇವಾಗ ಸಿಡಿಯಲು ಶುರುವಾಯಿತು ಚಿನ್ನುಗೆ. ಏನೂ ಆಗೇ ಇಲ್ಲ ಎನ್ನುವ ಹಾಗೆ ಲ್ಯಾಪ್ಟಾಪಿನಲ್ಲಿ ತನ್ನ ಕಂಪನಿ ಕೆಲಸ ಮಾಡುತ್ತಿದ್ದವನ ಬಳಿ ಬಂದವಳು ಅಣ್ಣ ತುಂಬಾ ತಲೆನೋವು, ತಡೆಯಲು ಆಗುತ್ತಿಲ್ಲ, ಸಿಡಿಯುತ್ತಿದೆ ಎಂದು ಕಣ್ಣು ಮುಚ್ಚಿ ಅವನ ಪಕ್ಕ ಬಂದು ಕುಳಿತು ಹೇಳಿದಳು. ಅವಳ ಹಣೆಯು ಊದಿಕೊಂಡಿರುವುದು ನೋಡಿ ಲ್ಯಾಪ್ಟಾಪನ್ನು ಕೆಳಗಿಟ್ಟು ತೊಡೆಯ ಮೇಲೆ ಮಲಗಿಸಿಕೊಂಡನು. ತುಂಬಾ ನೋವಾಗ್ತಿದ್ಯಾ ಚಿನ್ನು, ಹಾಸ್ಪಿಟಲ್ಗೆ ಹೋಗೋಣ ಎಂದರೆ ಬೇಡ ಅಣ್ಣ, ಬೆಳಿಗ್ಗೆ ಅಷ್ಟರಲ್ಲಿ ಸರಿ ಹೋಗುತ್ತದೆ ಎಂದಳು. ಟ್ಯಾಬ್ಲೆಟ್ ಆದ್ರೂ ತರಿಸ್ತೀನಿ ಇರು ಎಂದವನು ಕಿರಣನಿಗೆ ಕರೆ ಮಾಡಿ ತಲೆನೋವಿನ ಮಾತ್ರೆ ತರಲು ಹೇಳಿದನು. ಸೂರ್ಯನೇ ಅನ್ನ ಮಾಡಿ ಸಾಂಬಾರ್ ಬಿಸಿ ಮಾಡಿ ಕಿರಣ ಮನೆಗೆ ಹೋಗ್ತೀನಿ ಎಂದರೂ ಬಿಡದೆ ಅವನನ್ನು ಅಲ್ಲೇ ಉಳಿಸಿಕೊಂಡಿದ್ದ. ಕಿರಣನಿಗೆ ಊಟ ಹಾಕಿ ಅವನೊಂದು ತಟ್ಟೆಗೆ ಹಾಕಿಕೊಂಡು ಮಲಗಿದ್ದ ಚಿನ್ನುಳನ್ನು ಎಬ್ಬಿಸುತ್ತಿದ್ದ. ಸೂರ್ಯ ಎಷ್ಟೇ ಏಳಿಸಿದರೂ ಎದ್ದೇಳದೆ ಇರುವವಳನ್ನು ನೋಡಿ ಬೇಡ ಬಿಡೋ ಸೂರ್ಯ, ಮಲಗಿದ್ದಾಳೆ ಎಂದನು ಕಿರಣ್. ಇಲ್ಲ ಕಣೋ, ಅವಳು ನಿದ್ದೆಗಣ್ಣಿನಲ್ಲಿ ತಿನ್ನುತ್ತಾಳೆ. ಒಂದೊಂದು ದಿನ ನಮ್ಮ ಹೊಗೆಸೊಪ್ಪಿನ ಕೆಲಸ ರಾತ್ರಿಯಾದರೂ ಮುಗಿಯುತ್ತಿರಲಿಲ್ಲ. ಆವಾಗ ನಾನು ಅಥವಾ ಅಮ್ಮ ಚಿಕ್ಕ ವಯಸ್ಸಿನಿಂದಲೂ ಅವಳಿಗೆ ಹೀಗೆ ತಿನ್ನಿಸುವುದು. ಕಣ್ಣು ಮುಚ್ಚಿಯೇ ಸುಮ್ಮನೆ ತಿಂತಾಳೆ. ಆದರೆ ತಮಾಷೆ ಏನು ಗೊತ್ತಾ, ರಾತ್ರಿ ಊಟ ಮಾಡಿರುವುದು ನೆನಪಿರುವುದಿಲ್ಲ. ಬೆಳಿಗ್ಗೆ ಎದ್ದು ರಾತ್ರಿ ನೀವು ನನಗೆ ಊಟ ಮಾಡಿಸಿಲ್ಲ ಎಂದು ಅಳುವ ನಾಟಕ ಮಾಡುತ್ತಿದ್ದಳು. ಅವಳ ಮಾತಿಗೆ ನಾವೆಲ್ಲ ನಗುತ್ತಿದ್ದೋ. ಮಹಿ ಮಾತ್ರ ಅದನ್ನೇ ಹಿಡಿದು ರೇಗಿಸುತ್ತಿದ್ದ ಎಂದು ಹೇಳಿ ಅವಳನ್ನು ಕೂರಿಸಿ ಅನ್ನ ಕಲಸಿ ತಿನ್ನಿಸುತ್ತಿದ್ದ. ಸೂರ್ಯ ಹೇಳಿದ ಹಾಗೆ ಕಣ್ಣು ಮುಚ್ಚಿಯೇ ಸುಮ್ಮನೆ ತಿನ್ನುತ್ತಿದ್ದಳು. ಅವಳು ತಿನ್ನುತ್ತಿದ್ದ ಭಂಗಿಯನ್ನು ನೋಡಿದವನಿಗೆ ಅವಳ ಮೇಲೆ ಮುದ್ದುಕ್ಕಿತು. ಮಗುವಿನ ಹಾಗೆ ತಿನ್ನುತ್ತಿದ್ದವಳನ್ನು ಸೂರ್ಯನಿಗೆ ತಿಳಿಯದ ಹಾಗೆ ವಿಡಿಯೋ ಮಾಡಿಕೊಂಡನು. ನಿದ್ದೆಗಣ್ಣಿನಲ್ಲಿಯೇ ಒಂದು ಮಾತ್ರೆ ತಿನ್ನಿಸಿದವನು ಅವಳನ್ನು ಮಲಗಿಸಿ ರಗ್ಗು ಹೊದಿಸಿದನು. ಮಾತ್ರೆಯೇನೋ ಅಷ್ಟೇ, ಇವಾಗ ನಿದ್ದೆಗಣ್ಣಿನಲ್ಲಿರುವುದಕ್ಕೆ ಸುಮ್ಮನೆ ತಿಂದಿದ್ದಾಳೆ. ಇಲ್ಲ ಅಂದಿದ್ರೆ ಮಾತ್ರೆ ತಿನ್ನಿಸಲು ಹರಸಾಹಸ ಪಡಬೇಕಾಗಿತ್ತು ಎಂದನು. ಚಿನ್ನು, ಇವತ್ತು ನಾನು ಬೇಗ ಹೊರಡಬೇಕು. ಹತ್ತು ಗಂಟೆಗೆ ಮೀಟಿಂಗ್ ಇದೆ. ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಬೇಕು. ತಿಂಡಿ ಏನು ಬೇಡ, ನಾನು ಅಲ್ಲೇ ತಿಂತೀನಿ. ನೀನು ಕ್ಯಾಂಟೀನ್ನಲ್ಲಿ ತಿನ್ನು ಎಂದು ಆಗಲೇ ಸ್ನಾನ ಮಾಡಿ ರೆಡಿಯಾಗಿ ಬಂದು ಇನ್ನೂ ಮಲಗಿದ್ದ ತಂಗಿಗೆ ಹೇಳುತ್ತಿದ್ದನು. ಅಣ್ಣ. ಟೈಮ್ ಎಷ್ಟು? ಇಷ್ಟು ಬೇಗ ಹೊರಡುತ್ತಿದ್ದೀಯಾ ಹಾಸಿಗೆಯಿಂದಲೇ ಕೇಳಿದಳು. ಆರೂವರೆ.
ಆರೂವರೆ ಏಳು ಗಂಟೆಗೆ ನಾನು ಆಫೀಸಿನಲ್ಲಿ ಇರಬೇಕು. ನಾನು ಹೊರಡುತ್ತೇನೆ, ಹುಷಾರು ಎಂದು ಹೇಳಿ ಹೊರಟನು. ಎಲ್ಲರಿಗಿಂತ ಬೇಗ ಬಂದು ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದವನಿಗೆ ಫೈಲ್ ಬಿಟ್ಟು ಬಂದಿರುವುದು ನೆನಪಾಗಿ ಕಿರಣನಿಗೆ ಕರೆ ಮಾಡಿ ಮನೆಗೆ ಹೋಗಿ ಫೈಲ್ ತೆಗೆದುಕೊಂಡು ಬಾ ಎಂದು ಹೇಳಿದನು. ಇತ್ತ ಕಿರಣ್ ನನ್ನ ಡಾರ್ಲಿಂಗನ್ನು ಇವತ್ತು ವಿಡಿಯೋ ತೋರಿಸಿ ಸ್ವಲ್ಪ ರೇಗಿಸಬೇಕು ಎಂದು ಖುಷಿಯಿಂದ ಬಂದವನು ಇನ್ನೇನು ಬಾಗಿಲು ತಟ್ಟಬೇಕು ಅಷ್ಟರಲ್ಲಿ ಅದೇ ತೆಗೆದುಕೊಂಡಿತು. ಇದೇನು ಬಾಗಿಲು ಹಾಕಿಲ್ಲ, ಎಲ್ಲಿಗೆ ಹೋದಳು ಎಂದು ನಿಧಾನವಾಗಿ ಬಾಗಿಲು ಹಿಂದಕ್ಕೆ ತೆಗೆದನು. ಅಲ್ಲಿನ ದೃಶ್ಯ ನೋಡಿ ಹೃದಯ ಒಡೆದು ಹೋಗಿತ್ತು ಕಿರಣನಿಗೆ.